ಪುರಾತನ ಕಾಲದಲ್ಲಿ ವಿಜಯಗಢ ರಾಜ್ಯವನ್ನು ರಾಜ ವೀರಸಿಂಹ ಆಡಿಸುತ್ತಿದ್ದರು. ಧೈರ್ಯ, ನ್ಯಾಯ ಮತ್ತು ಪ್ರಜಾಪ್ರೇಮ ಅವರ ಬದುಕಿನ ಸುವಾಸನೆ. ಒಮ್ಮೆ ಗಡಿಯಲ್ಲಿ ಕಳ್ಳರ ದಾಳಿ ನಡೆಯಿತು. ಸೇನಾಪತಿ ಅವರೊಂದಿಗೆ ರಾಜ ಸ್ವತಃ ಕುದುರೆಯ ಮೇಲೆ ಹತ್ತಿ ಯುದ್ಧಕ್ಕೆ ಹೊರಟರು. ಆ ದಾರಿಗೆ ಒಂದು ಬಡ ಕೃಷಿಕ ತನ್ನ ಹೊಲದಲ್ಲಿ ದುಃಖದಿಂದ ಕೂತಿದ್ದನು. ಬೆಳೆ ಹಾಳಾಗಿತ್ತು. ರಾಜನು ಅವನ ಹತ್ತಿರ ಹೋಗಿ ಕಾರಣ ವಿಚಾರಿಸಿದರು. ಕೃಷಿಕನು ಹೇಳಿದ, ಮಹಾರಾಜ, ಮಳೆ ಬಾರದೆ ಬೆಳೆ ಒಣಗಿ ಹೋಯಿತು. ಈಗ ಊಟಕ್ಕೂ ಧಾನ್ಯವಿಲ್ಲ. ರಾಜನ ಕಣ್ಣುಗಳಲ್ಲಿ ಕರುಣೆ ತುಂಬಿತು. ಯುದ್ಧಕ್ಕೆ ಹೋಗುವ ಮೊದಲು ಅವರು ತನ್ನ ಚಿನ್ನದ ಕಂಗಣವನ್ನು ಕೃಷಿಕನಿಗೆ ನೀಡಿ, ಇದನ್ನು ಮಾರಾಟ ಮಾಡಿ ಕುಟುಂಬವನ್ನು ಕಾಪಾಡು ಎಂದರು. ಯುದ್ಧದಲ್ಲಿ ರಾಜ ವಿಜಯ ಸಾಧಿಸಿದರು. ಮರಳಿ ಬಂದಾಗ ಆ ಕೃಷಿಕ ಅರಮನೆಗೆ ಬಂದು ಚಿನ್ನದ ಕಂಗಣವನ್ನು ಹಿಂದಿರಿಸಿದರು. ನಿಮ್ಮ ದಯೆಯಿಂದ ನಾವು ಬದುಕಿದ್ದೇವೆ. ಈಗ ನನ್ನ ಹೃದಯ ನಿಮಗೆ ಸಾಲವಾಗಿದೆ ಎಂದು ಅಶ್ರುವಿಡುತ್ತಿದ್ದ. ರಾಜನು ನಗೆ ಬಿಟ್ಟು, ಪ್ರಜೆಯ ಪ್ರೀತಿ ನನ್ನಿಗೆ ಸರ್ವಸ್ವ ಎಂದರು. ಆ ದಿನದಿಂದ ವಿಜಯಗಢದಲ್ಲಿ ರಾಜ ಜನರ ಬಂಧವು ಅಜರಾಮರವಾಗಿ ಉಳಿಯಿತು.